ಆನೇಕಲ್ ತಾಲೂಕಿನ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಲೋಕೇಶ್ ರೆಡ್ಡಿ ಅವಿರೋಧ ಆಯ್ಕೆ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಂದು ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಉಪಾಧ್ಯಕ್ಷರಾಗಿ ಲೋಕೇಶ್ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳು ಮಾಹಿತಿ ನೀಡಿದರು. ಈ ವೇಳೆ ನೂತನ ಉಪಾಧ್ಯಕ್ಷ ಲೋಕೇಶ್ ರೆಡ್ಡಿ ಮಾತನಾಡಿ, ಪಂಚಾಯಿತಿಯ ಎಲ್ಲ ಸದಸ್ಯರು, ಪಂಚಾಯಿತಿಯ ವ್ಯಾಪ್ತಿಯ ಮುಖಂಡರ ಬೆಂಬಲದಿಂದ ನಾನು ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲರ ಜೊತೆಗೂಡಿ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ನೂತನ ಉಪಾಧ್ಯಕ್ಷರನ್ನ ಮುಖಂಡರಾದ ಶ್ರೀಹರಿ, ನಾಗಣ್ಣ, ಬನ್ನಳ್ಳಿ ಮಂಜು, ಬಿಎಂ ರಾಮಚಂದ್ರ, ಬಿಂಗಿಪುರ ಗೋಪಿ, ಶ್ರೀನಿವಾಸ್, ಅಪ್ಪು ಸೇರಿದಂತೆ ನೂರಾರು ಬೆಂಬಲಿಗರು ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸಿಹಿ ತಿನಿಸಿ ಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರು.
ಒಂದು ಸ್ನೇಹಜೀವಿ ಲೋಕೇಶ್ ರೆಡ್ಡಿ ಅವರು ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಅದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ಅವರಿಂದ ಒಳ್ಳೆಯ ಕೆಲಸಗಳು ಈ ಪಂಚಾಯಿತಿಗಾಗಲಿ ಎಲ್ಲರಿಗೂ ಆಗಲಿ ಅಂತೇಳಿ ಆಶಿಸುತ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದು ಬಂದು ಬಡವರ ಗೆಲುವು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರ ಒಂದು ಅಭಿವೃದ್ಧಿಯ ಗೆಲುವು ಇದು. ನಮ್ಮ ಲೋಕೇಶ್ ಅಣ್ಣವರು ಎಲ್ಲರನ್ನೂ ಸಮವಾಗಿ ತೂಗಿಸ್ಕೊಂಡು ಎಲ್ರಿಗೂ ಒಂದು ನ್ಯಾಯ ಕೊಟ್ಟು ಅವರು ಇವತ್ತು ಜನರ ಜೊತೆ ಇರೋದಕ್ಕೆ ಇವತ್ತು ಅವರಿಗೆ ಒಳ್ಳೆ ಗೆಲುವು ಸಿಕ್ಕಿದೆ. ಇದರಿಂದ ನಾವು ತುಂಬ ಸಂತೋಷ ಪಟ್ಟಿದ್ದೀವಿ. ನಾವು ಕೋನಪ್ಪ ನಗರದ ಮಾಜಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯತಿಯಲ್ಲಿ, ಮತ್ತು ನಮ್ಮ ನಾಗಣ್ಣವ್ರ ಸಹಕಾರ, ನಮ್ಮ ಬಿ ಎಮ್ ಆರ್ ಅಣ್ಣವ್ರ ಸಹಕಾರದಿಂದ ಇವತ್ತು ಗೆಲುವು ನಮ್ಮದಾಗಿದೆ. ಈ ಗೆಲುವು ಸತ್ಯದ ಗೆಲುವು. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಸತ್ಯಕ್ಕೆ ಗೆಲುವು ಸಿಕ್ಕಿದೆ ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಲ್ಲಿ ಇವತ್ತು ಚುನಾವಣೆ ಏರ್ಪಡಿಸಿತ್ತು. ಮೂವತ್ತ ಎರಡು ಸದಸ್ಯರು ಕಾಂಗ್ರೆಸ್.
ಅದು ಅದ್ರ ಜೊತೆಯಲ್ಲಿ ನಮ್ಮ ಮುಲ್ಬಾಗಲ್ ನಮ್ಮ ಶಾಮಣ್ಣವರು ನಂಗೆ ತುಂಬ ಸಪೋರ್ಟ್ ಮಾಡಿದ್ರು.
ಹುಲಿಮಂಗಲ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ಐದು ವರ್ಷದಿಂದ ಮಾಮೂಲಿ ಎಲೆಕ್ಷನ್ ಇದ್ದಾಗ ಕೂತು ಮಾತಾಡೋಂಥ ಪ್ರವೃತ್ತಿ ಇತ್ತು. ಈಗ ಅದಿರಲಿಲ್ಲ. ಈಗ ಈಗ ತಿರ್ಗಾ ಈಗ ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ಅದರ ಮೊದಲನೇ ಜಯವೇ ಲೋಕೇಶ್ ರೆಡ್ಡಿ ಜಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ರಿಗೂ ಧನ್ಯವಾದಗಳು.
ಅಂತರ್
ನನಗೆ ಪಕ್ಷಾತೀತವಾಗಿ ನಮ್ಮ ಕಾಂಗ್ರೆಸ್ ಅವರು, ಬಿ ಜೆ ಪಿ ಅವರು ನಂಗೆ ತುಂಬ ಸಹಾಯ ಮಾಡಿದ್ರು.
ಹುಲಿಮಂಗಲ ಪಂಚಾಯತಿ ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು,
ಹುಲಿಮಂಗಲ ಪಂಚಾಯತಿವರೆಗೆ ಎಲ್ಲನೂ ತುಂಬ ಧನ್ಯವಾದಗಳು ಸರ್. ಹಾಂ
ಅಧ್ಯಕ್ಷರು ಅಮರಾವತಿ ರಾಜಪ್ಪನವರು.
ಹಾಂ ಅಮರಾವತಿ ರಾಜಪ್ಪನವ್ರಿಗೆ ಕೃತಜ್ಞತೆಗಳು. ಕಾಂಗ್ರೆಸ್ ಹೆಸರುಗಳು ಹೇಳೋಕ್ಕಾಗಲ್ಲ, ತುಂಬ ಘಟಾನುಘಟಿಗಳು ನಂಗೆ ಸಪೋರ್ಟ್ ಮಾಡಿದ್ದಾರೆ.
ಎಲ್ಲರಿಗೂ ಎಲ್ಲರಿಗೂ.
ನಮ್ಮ ಕೊಪ್ಪಗೇಟು ಮುನ್ರಾಜಣ್ಣ ನಾನು ಮಾತಾಡ್ತಾ ಇರಲಿಲ್ಲ. ನಾನು ಹೋಗಿ ನಿನ್ನೆ ಕೇಳಿದ ತಕ್ಷಣ ನನಗೆ ತುಂಬ ರೆಸ್ಪೆಕ್ಟ್ ಕೊಟ್ಟು ನನಗೆ ಬೆಂಬಲವನ್ನು ನೀಡಿದರು.